ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಬ್ರಹ್ಮರುದ್ರಾದಿವಂದ್ಯಂ ತ್ವಾಂ ಭಜೆ ವೆಂಕಟನಾಯಕಂ. ನಿವಾರಯಾಶ್ವನಿಷ್ಟಾನಿ ಸಾಧಯೇಷ್ಟಾನಿ ಮಾಧವ. ಆಪಾದಮೌಲಿಪರ್ಯಂತಂ ಗುರೂಣಾಂ ಆಕೃತಿಂ ಸ್ಮರೇತ್. ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಹರಿವಾಯುಗುರುಭ್ಯೋ ನಮಃ. ಇವತ್ತು ಮಹಾಪರ್ವಕಾಲ, ಪದ್ಮಾವತಿ ಶ್ರೀನಿವಾಸ ದೇವರ ವಿವಾಹ ನಡೆದಂಥ ದಿವಸ ಇವತ್ತು. ಈಗಿನ ಭಾಷೆಯಲ್ಲಿ ಎಲ್ಲರೂ ಕೂಡ ವೆಡ್ಡಿಂಗ್ ಆನಿವರ್ಸರಿ ಅಂತ ಹೇಳ್ತಾರೆ. ಅದನ್ನು ಮನೆಯಲ್ಲಿ ಅನುಷ್ಠಾನನೂ ಮಾಡ್ತಾರೆ. ಇವತ್ತು ನಮ್ಮ ವೆಡ್ಡಿಂಗ್ ಆನಿವರ್ಸರಿ ಅಂತ ಹೇಳಿ ಬೇಕಾದಷ್ಟು ನಾನಾ ರೀತಿಯಲ್ಲಿ ಅನುಷ್ಠಾನ ಮಾಡ್ತಾರೆ. ಆದರೆ ದೇವರ ವೆಡ್ಡಿಂಗ್ ಆನಿವರ್ಸರಿ ಏನಿದೆ ಅದನ್ನು ಮಾಡಬೇಕು. ಅದು ನಮ್ಮ ಟಿ ಟಿ ಡಿ ಇಲ್ಲಿ ಇದ್ದಂತಹ ವಾದಿರಾಜ್ ಅವರು ಅದನ್ನು ಮನಸ್ಸಿನಲ್ಲಿಟ್ಟುಕೊಂಡು ಇವತ್ತು ಶ್ರೀನಿವಾಸ ಪದ್ಮಾವತಿಯರ ಕಲ್ಯಾಣ ಮಹೋತ್ಸವ ಆದ ದಿವಸ ಅದರ ಅನುಷ್ಠಾನ ಇಲ್ಲಿ ಮಾಡೋಣ ಅಂತ ಅವರಿಗೆ ಅನಿಸಿ ಇಲ್ಲಿ ಆ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದಾರೆ. ಇದುವರೆಗೆ ಈ ಮಠ ಭುವನಗಿರಿ ಮಠ ಅಂತ ಆಗಿತ್ತು. ಇವತ್ತಿನ ಈ ವೈಭವ ನೋಡಿದರೆ ಇದು ವೆಂಕಟಗಿರಿ ಮಠವೂ ಆಗಿದೆ. ಭುವನಗಿರಿಯೂ ಹೌದು, ವೆಂಕಟಗಿರಿಯೂ ಹೌದು. ನಾನು ಇರೋದಿಲ್ಲ, ಶಿವಮೊಗ್ಗಕ್ಕೆ ಹೋಗ್ತೇನೆ, ಇಲ್ಲಿ ಏನು ವ್ಯವಸ್ಥೆ ಆಗ್ತದೋ ಏನೋ ಗೊತ್ತಿಲ್ಲ, ನಾವೂ ಇರೋದಿಲ್ಲ, ನಮ್ಮ ಸಿಬ್ಬಂದಿನೂ ಇರೋದಿಲ್ಲ, ಎಲ್ಲರೂ ಶಿವಮೊಗ್ಗದ ಒಂದು ವಾರ್ಷಿಕೋತ್ಸವಕ್ಕೆ ಹೋಗಬೇಕಾಗಿದೆ ಅಂತ ಹೇಳಿದೆ. ನಾವೆಲ್ಲ ನಾವು ಮಾಡ್ಕೊಳ್ತೇವೆ, ನೀವೇನು ಯೋಚನೆ ಮಾಡಬೇಡಿ ಅಂತಂದರು. ಎಲ್ಲ ಭಾರ ಅವ್ರ ಮೇಲೆ ಹಾಕಿ ನಾವು ಹೊರಟ್ವಿ. ಬಹಳ ಸುಂದರವಾಗಿ ಆಯೋಜನೆ ಮಾಡಿ, ಆಯೋಜನೆ ಮಾಡಿ ಅನ್ನೋದಕ್ಕಿಂತ ಶ್ರೀನಿವಾಸ ದೇವರು ಅವರಲ್ಲಿ ನಿಂತುಕೊಂಡು ಅವರನ್ನು ನಿಮಿತ್ತ ಮಾಡಿ ತಾವು ಈ ಒಂದು ವಿವಾಹ ಮಹೋತ್ಸವದ ಸವಿ ನೆನಪು ಎಲ್ರಿಗೂ ಕೂಡ ಆಗುವ ಹಾಗೆ. ಆಗ ಆಗ ನೋಡಿದವರು ಯಾರೂ ಇಲ್ಲ, ಯಾರೂ ನೋಡಿಲ್ಲ, ಇಲ್ಲಿದ್ದವರು ಯಾರೂ ನೋಡಿಲ್ಲ. ಆದರೆ ಆ ಸಮಯದಲ್ಲಿ ನಾವಲ್ಲಿ ಇದ್ವೋ ಏನೋ ಅಂತನ್ನುವ ಭಾವನೆ ಬರುವಂತೆ ಈ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದಾರೆ. ಜೊತೆಗೆ ದಾಸ ಸಾಹಿತ್ಯದ ಹಾಡುಗಳನ್ನು ಕೂಡ ಹಾಡಿಸೋದು, ವೇದ ಮಂತ್ರಗಳು, ನಾನಾ ರೀತಿಯಾದ ನಾನಾ ಮುಖದ ಕಾರ್ಯಕ್ರಮ ಇಲ್ಲಿ ಇವತ್ತು ನಡೆದು ಶ್ರೀನಿವಾಸ ದೇವರು ಬಹಳ ಪ್ರೀತರಾಗಿದ್ದಾರೆ. ಅದಕ್ಕಿಂತ ಹೆಚ್ಚು ಪ್ರೀತರಾಗಿದ್ದಾರೆ ರಾಘವೇಂದ್ರ ಸ್ವಾಮಿಗಳು.
ಮುಖ್ಯ ಪ್ರಾಣದೇವರು. ಯಾಕೆ ಅಂದರೆ ಭಾಗವತ ತಾತ್ಪರ್ಯದಲ್ಲಿ ಒಂದು ಮಾತು ಬರ್ತದೆ, ಶ್ರೀನಿವಾಸನ ವೈಭವ, ಭಗವಂತನ ವೈಭವ ಮಾಡಿದಷ್ಟು ವಾಯುದೇವರು ಪ್ರೀತರಾಗ್ತಾರೆ. ವಾಯುದೇವರನ್ನು ಜೀವೋತ್ತಮ ಜೀವೋತ್ತಮ ಅಂತ ಕೊಂಡಾಡಿದರೆ ಹರಿಪ್ರೀತನಾಗ್ತಾನಂತೆ. ಹರಿಸರ್ವೋತ್ತಮ ಅಂತಂದಾಗ ವಾಯುದೇವರಿಗೆ ಪ್ರೀತಿ, ವಾಯು ಜೀವೋತ್ತಮ ಅಂತಂದಾಗ ಭಗವಂತನಿಗೆ ಪ್ರೀತಿ. ಇದು ಅವರಿಬ್ಬರಲ್ಲಿರ್ತಕ್ಕಂಥ ಒಂದು ಅನ್ಯೋನ್ಯತೆ. ನನ್ನ ಕೂಸಿಗಿಷ್ಟು ಮರ್ಯಾದೆ ಮಾಡ್ತಾ ಇದ್ದಾರೆ ಅಂತ ಹೇಳಿ ವಾಯು ಜೀವೋತ್ತಮ ಅಂತಂದಾಗ ಶ್ರೀಹರಿ ಪ್ರೀತನಾಗ್ತಾನೆ. ನನ್ನ ಪ್ರಭು ನನ್ನ ತಂದೆಯನ್ನ ಇಷ್ಟು ವೈಭವದಲ್ಲಿ ಮಾಡ್ತಾ ಇದ್ದಾರೆ ಉತ್ಸವ ಅಂತ ಹೇಳಿ ವಾಯುದೇವರು ಪ್ರೀತರಾಗ್ತಾರೆ. ಅವರು ವಿಶೇಷ ಆವೇಶವುಳ್ಳಂಥ ರಾಘವೇಂದ್ರ ಸ್ವಾಮಿಗಳು ಕೂಡ ಪ್ರೀತರಾಗಿದ್ದಾರೆ, ಮುಖ್ಯಪ್ರಾಣದೇವರು ಪ್ರೀತರಾಗಿದ್ದಾರೆ, ಶ್ರೀನಿವಾಸ ದೇವರು ಕೂಡ ಪ್ರೀತರಾಗಿದ್ದಾರೆ. ನಾವು ಈ ಸಂದರ್ಭದಲ್ಲಿ ಇಷ್ಟೇ ಹೇಳೋದು, ಇಂಥ ಶಕ್ತಿಯನ್ನು ಈ ರೀತಿ ಕಾರ್ಯಕ್ರಮ ಮಾಡ್ತಕ್ಕಂಥ ಉತ್ಸಾಹ ಶಕ್ತಿ ಇನ್ನಷ್ಟು ಅಭಿವೃದ್ಧಿ ಆಗಲಿ ವಾದಿರಾಜ್ ಅವರಿಗೆ ಅಂತ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ತೇವೆ. ಮನುಷ್ಯನಿಗೆ ಹೋಗ್ತಾ ಹೋಗ್ತಾ ಶಕ್ತಿ ಕುಂಠಿತ ಆಗ್ತದೆ, ಆದರೆ ಒಂದು ಸಂಸ್ಥೆ ಮಾತ್ರ ಬೆಳೆದಂತೆ ಬೆಳೆದಂತೆ ಶಕ್ತಿ ಜಾಸ್ತಿ ಆಗ್ತದೆ. ಶ್ರೀನಿವಾಸ ಬಳಗ ಅಂತ ಏನು ಮಾಡಿದ್ದಾರೆ, ಆ ಸಂಸ್ಥೆಗೆ ವೃದ್ಧಾಪ್ಯವೇ ಇಲ್ಲ, ಅಂಥ ಸಂಸ್ಥೆ ಅದು. ಸಂಸ್ಥೆಗಳು ಯಾವಾಗಲೂ ಕೂಡ ಬೆಳೀತಾ ಬೆಳೀತಾ ದೃಢ ಆಗ್ತದೆ, ವ್ಯಕ್ತಿಗಳು ಅದೃಢಕಾಯರಾಗ್ತಾರೆ. ಅವರ ಸಂಸ್ಥೆ ದೃಢಕಾಯವಾಗಿ ಇದೇ ರೀತಿ ಕಾರ್ಯಕ್ರಮಗಳನ್ನು ಬೇರೆ ಬೇರೆ ಬಡಾವಣೆಗಳಲ್ಲಿ ಉಂಟು ಮಾಡಿ ಮಾಡಿ ಎಲ್ಲ ಜನರಲ್ಲಿ ಧರ್ಮದ ಜಾಗೃತಿ, ಭಕ್ತಿ ಇವುಗಳು ಉಂಟಾಗಬೇಕು. ಭಕ್ತಿ ಪ್ರಚೋದಕವಾದ ಕಾರ್ಯಕ್ರಮ ಇದು. ನಾವೇ ಪ್ರತ್ಯಕ್ಷ ಕೂತ್ಕೊಂಡು ನೋಡಿದ್ವಿ. ಹಾಡುಗಳನ್ನು ಹಾಡುವಾಗ, ಶ್ರೀನಿವಾಸ ದೇವರು ಲಕ್ಷ್ಮೀ ದೇವಿಯನ್ನು ಬರಮಾಡಿಕೊಳ್ಳುವಾಗ ಎಲ್ರಿಗೂ ಆನಂದ ಬಾಷ್ಪ ಬರುವಂಥ ಸಂದರ್ಭ. ಅಷ್ಟು ಚೆನ್ನಾಗಿ ಈ ಕಾರ್ಯಕ್ರಮ ನಡೆದಿದೆ. ಹೀಗೆ ಉತ್ತರೋತ್ತರ ನಡೀಲಿ ಅಂತ ಹೇಳ್ತಾ, ಇದಕ್ಕೆಲ್ಲ ಮೂಲ ಏನು ಅಂತಂದರೆ ಭಗವಾನ್ ವೇದವ್ಯಾಸ ದೇವರು ಹದಿನೆಂಟು ಪುರಾಣಗಳನ್ನು ರಚನೆ ಮಾಡಿದ್ದಾರೆ. ಅದರಲ್ಲಿ ಭವಿಷ್ಯೋತ್ತರ ಪುರಾಣ ಅಂತ ಒಂದು ಪುರಾಣ. ಅದರಲ್ಲಿ ಪದ್ಮಾವತಿ ಶ್ರೀನಿವಾಸರ ಕಲ್ಯಾಣ ಮಹೋತ್ಸವ ಹೇಗಾಯಿತು ಅಂತ ವಿಶೇಷವಾಗಿ ವರ್ಣನೆ ಮಾಡಿದ್ದಾರೆ. ಆಕಾಶರಾಜ ತನ್ನ ಮಗಳನ್ನು ಪದ್ಮಾವತಿಯನ್ನು ಶ್ರೀನಿವಾಸನಿಗೆ ಕೊಟ್ಟು ಮದುವೆ ಮಾಡ್ತಾನೆ. ಯಾರ ಆಕಾಶರಾಜ?
ದ್ವಾಪರ ಯುಗದಲ್ಲಿ ಭೀಷ್ಮಕ ರಾಜ, ದ್ವಾಪರ ಯುಗದ ಭೀಷ್ಮಕ ರಾಜ, ಆ ಭೀಷ್ಮಕ ರಾಜನಿಗೆ ಒಬ್ಬಳು ಮಗಳಿದ್ಲು, ರುಕ್ಮಿಣೀ ದೇವಿ ಅಂತ. ಆದರೆ ಆ ಭೀಷ್ಮಕ ರಾಜ ಆವಾಗ ದ್ವಾಪರ ಯುಗದಲ್ಲಿ ತನ್ನ ಮಗಳನ್ನು ರುಕ್ಮಿಣಿಯನ್ನು ಕೃಷ್ಣನಿಗೆ ಕೊಟ್ಟು ಮದುವೆ ಮಾಡಲಿಲ್ಲ. ಎಲ್ರಿಗೂ ಗೊತ್ತಿದ್ದದ್ದೇ, ಕೃಷ್ಣ ರುಕ್ಮಿಣಿ ಹರಣ ಮಾಡಿದ ಅಂತ, ರುಕ್ಮಿಣಿಯನ್ನು ಹಾರಿಸ್ಕೊಂಡು ಹೋಗಿ ಮದುವೆ ಮಾಡಿಕೊಂಡ ಅಂತ ಇರೋದು ಕಥೆ ಹಾಗೇನೆ. ಭೀಷ್ಮಕ ರಾಜ ಧಾರೆ ಎರೆದು ರುಕ್ಮಿಣಿಯನ್ನು ಕನ್ಯಾದಾನ ಮಾಡಿ ಕೊಟ್ಟು ಮದುವೆ ಮಾಡಿಲ್ಲ. ಅವರೆಲ್ಲ ಅವನು ಭೀಷ್ಮಕ ರಾಜ ಮಕ್ಕಳ ಗಂಡು ಮಕ್ಕಳ ಮಾತು ಕೇಳಿ ಶಿಶುಪಾಲನೆ ಕೊಟ್ಟು ಮದುವೆ ಮಾಡಬೇಕು ಅಂತ ಹೊರಟಿದ್ದ. ಎಲ್ಲಿಯ ಶಿಶುಪಾಲ, ಎಲ್ಲಿಯ ಕೃಷ್ಣ? ಗುಣಪೂರ್ಣನಾಗಿರ್ತಕ್ಕಂಥ ಕೃಷ್ಣ ಎಲ್ಲಿ, ದೋಷಪೂರ್ಣನಾದಂಥ ಶಿಶುಪಾಲ ಎಲ್ಲಿ? ಮಹಾಲಕ್ಷ್ಮೀ ದೇವಿಯ ಅವತಾರಭೂತಳಾದಂಥ ರುಕ್ಮಿಣಿಯನ್ನು ಕೃಷ್ಣನಿಗೆ ಕೊಡೋದು ಬಿಟ್ಟು ಶಿಶುಪಾಲನಿಗೆ ಕೊಟ್ಟು ವಿವಾಹ ಆಗ್ತಿತ್ತು. ಕೃಷ್ಣ ತಾನೇ ರುಕ್ಮಿಣಿಯನ್ನು ಹರಣ ಮಾಡಿ ತಾನು ಮದುವೆ ಮಾಡಿಕೊಂಡ. ಆಮೇಲೆ ಭೀಷ್ಮಕ ರಾಜ ಅವನ ಆ ಜನ್ಮ ಮುಗಿದ ಮೇಲೆ ಮಾಧವ ಅಂತ ಒಬ್ಬ ಹೆಸರಿನ ಬ್ರಾಹ್ಮಣನಾಗಿ ಹುಟ್ಟಿದ. ಆ ಮಾಧವ ಅನ್ನುವಂಥ ಬ್ರಾಹ್ಮಣ ಬ್ರಾಹ್ಮಣ ಭ್ರಷ್ಟನಾಗಿದ್ದ. ಅಂದರೆ ವಿವಾಹ ಮಾಡಿಕೊಂಡ ಹೆಂಡತಿಯನ್ನು ಬಿಟ್ಟ, ವೃದ್ಧಾಪ್ಯದಲ್ಲಿ ತಂದೆ ತಾಯಿಗಳನ್ನೂ ಬಿಟ್ಟ, ಅವರು ಹೋದ್ಮೇಲೆ ಅವರು ಮಾ ಅವರಿಗೆ ಮಾಡಬೇಕಾದ ಶ್ರಾದ್ದಾದಿಗಳನ್ನೂ ಬಿಟ್ಟ, ಎಲ್ಲ ಬಿಟ್ಟ, ಸತ್ಕರ್ಮಗಳನ್ನೆಲ್ಲವನ್ನೂ ಕೂಡ ಬಿಟ್ಟು ಭ್ರಷ್ಟನಾಗಿದ್ದ. ಒಂದು ಸಲ ಆಕಸ್ಮಿಕವಾಗಿ ತಿರುಪತಿ ಬೆಟ್ಟ ಏರುವ ಯೋಗ ಬಂತವನಿಗೆ. ಯಾರ ಜೊತೆಗೋ ತಿರುಪತಿ ಬೆಟ್ಟ ಏರುವಾಗ ಅವನ ಪಾಪ ಎಲ್ಲ ಹೋಯಿತು. ಯಾವಾಗಿನಿಂದ ಇತ್ತು ಪಾಪ? ಭೀಷ್ಮಕ ರಾಜ ರುಕ್ಮಿಣಿಯನ್ನು ಕೃಷ್ಣನಿಗೆ ಕೊಡದೆ ಶಿಶುಪಾಲನೆ ಕೊಡಬೇಕು ಅಂತ ವಿಚಾರ ಮಾಡಿದಾಗಿನಿಂದ ಪಾಪ ಇತ್ತು ಅವನಲ್ಲಿ. ಆಮೇಲೆ ಬ್ರಾಹ್ಮಣನಾಗಿ ಹುಟ್ಟಿದಾಗ ಭ್ರಷ್ಟನಾದ, ಆವಾಗಲೂ ಪಾಪ ಇತ್ತು. ಆದರೆ ತಿರುಪತಿ ಬೆಟ್ಟವನ್ನು ಆರೋಹಣ ಮಾಡುವಾಗ ಆ ಪಾಪ ಎಲ್ಲ ಹೋಯಿತು, ಪರಿಶುದ್ಧನಾದ. ಚತುರ್ಮುಖ ಬ್ರಹ್ಮದೇವರೇ ಬಂದು ಹೇಳಿದರು, ಈ ಪರ್ವತ ಸ್ಪರ್ಶ ಮಾಡಿ ಇದನ್ನು ಆರೋಹಣ ಮಾಡಿ ಏರಿ, ನೀನು ಪರಿಶುದ್ಧನಾಗಿದ್ದಿ, ನಿನ್ನ ಪಾಪ ಎಲ್ಲ ಹೋಗಿದೆ, ಅಷ್ಟೇ ಅಲ್ಲ ಅಪಾರ ಪುಣ್ಯವೂ ನಿನಗೆ ಬಂದಿದೆ, ಆ ಪುಣ್ಯದ ಬಲದಿಂದ ಮುಂದೆ ನೀನು ಆಕಾಶರಾಜನಾಗಿ ಹುಟ್ಟುತ್ತಿ, ಆವಾಗ ಅದೇ ರುಕ್ಮಿಣಿಯೇ ಪದ್ಮಾವತಿಯಾಗಿ ಹುಟ್ಟುತ್ತಾಳೆ, ಆವಾಗಲಾದರೂ ನೀನು ಪದ್ಮಾವತಿಯನ್ನು ಶ್ರೀನಿವಾಸನಿಗೆ ಕೊಡು, ಶಿಶುಪಾಲನಂಥವರೇ ಕೊಡ್ಲಿಕ್ಕೆ ಹೋಗಬೇಡ ಅಂತ ಬ್ರಹ್ಮದೇವರು ಆಗಲೇ ಹೇಳಿದರು. ಆಮೇಲೆ ಆ ಬ್ರಾಹ್ಮಣ ಆ ಜನ್ಮವನ್ನು ಬಿಟ್ಟು ಆಕಾಶರಾಜನಾಗಿ ಹುಟ್ಟುತ್ತಾನೆ.
ರುಕ್ಮಿಣಿ ದೇವಿ ಪದ್ಮಾವತಿಯಾಗಿ ದೊರೆತಲು. ಅದೇ ಕೃಷ್ಣ, ದ್ವಾಪರದ ಕೃಷ್ಣನೇ ಶ್ರೀನಿವಾಸನಾಗಿ ಬಂದು ಕಲಿಯುಗದಲ್ಲಿ ನೆಲೆಸಿದ. ಕೃಷ್ಣ ಬೇರೆ ಅಲ್ಲ, ಇವನು ಶ್ರೀನಿವಾಸ ಬೇರೆ ಅಲ್ಲ. ಆವಾಗ ಆಕಾಶರಾಜ ಹಿಂದೆ ಮಾಡಿದ ತಪ್ಪನ್ನು ಮಾರ್ಜನ ಮಾಡಿಕೊಳ್ಳಿಕ್ಕೆ, ತೊಳ್ಕೊಳ್ಳಿಕ್ಕೆ ಆಕಾಶರಾಜ ತನ್ನ ಮಗಳನ್ನು ಶ್ರೀನಿವಾಸ.